ಕಾಲುಬಾಯಿ ರೋಗದ ಒಂದು ಲಸಿಕಾ ಕಾರ್ಯಕ್ರಮವನ್ನ ನಮ್ಮ ಅಂಗೋಂಡಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅಧ್ಯಕ್ಷತೆ ವಹಿಸ್ತಕ್ಕಂಥ ನಮ್ಮ ಕಣ್ಣ ನಾಗಾರ್ಜುನ ಅವರೇ, ಅದೇ ರೀತಿ ನಮ್ಮ ಅನುರಾಧ ಮೇಡಮ್ ಅವರೇ, ನಮ್ಮ ಈ ಪಂಚಾಯತಿ ಅಧ್ಯಕ್ಷರೇ, ನಮ್ಮ ಕಿರಣ್ ಸರ್, ಹರೀಶ್ ಅವರೇ, ಅದೇ ರೀತಿ ಏನೇ ಈ ವೇದಿಕೆ ಇರ್ತಕ್ಕಂಥ ಎಲ್ಲ ನಮ್ಮ ಯುವಕರು ಸಹ ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ ಅದೇ ರೀತಿ ನಮ್ಮ ಮಾಧ್ಯಮದವರು, ನಮ್ಮ ಎಲ್ಲ ರೈತರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಸಹ ಬಂದಿದ್ದಾರೆ. ಬಹುಶಃ ಈಗಾಗಲೇ ನಮ್ಮ ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ. ಬಹುಶಃ ಇದು ಒಂಥರ ಈ ರೋಗ ಬಂದ್ರೆ ನಾವು ಹಿಂದೆನೂ ನಾವು ಕೇಳ್ತಿದ್ವಿ, ಈ ರೋಗ ಬಂದಾದ್ಮೇಲೆ ಆ ಡೆವಲಪ್ಮೆಂಟ್ ನಿಂತು ಹೋಗುತ್ತೆ. ಹಸು ಹಸು ಇದ್ದು ಇಲ್ಲದೆ ಇರುವಂತ ರೀತಿಯಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮಾರು ಸಲ ಕೇಳಿದ್ದೀನಿ. ಬಹುಶಃ ಮೂವತ್ತು ವರ್ಷಗಳಿಂದ ನಮ್ಗೆ ಈ ಒಂದು ಜ್ವರ ಕಾಣಿಸ್ಕೊಂಡಿಲ್ಲ ಅಂತಂದ್ರೆ ನಮ್ಮ ತಾಲೂಕಿನವರು ಅದೃಷ್ಟವಂತರೆ ನಮ್ಮ ರೈತರು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೀನಿ. ಏನ್ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಲಿಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಅದೇ ರೀತಿ ನಮ್ಮ ಸಿಬ್ಬಂದಿಗಳು, ನಮ್ಮ ಪಶುಪಾಲನಾ ಇಲಾಖೆಯಿಂದ ಏನ್ ಬಂದಿದ್ದಾರೆ, ಅವರು ಒಳ್ಳೆಯ ರೀತಿಯಲ್ಲಿ ಕ್ಲೀನ್ ಆಗಿ ಏನು ಇದನ್ನ ವ್ಯಾಕ್ಸಿನೇಷನ್ ಅನ್ನು ಮಾಡುವಂತ ನಿಟ್ಟಿನಲ್ಲಿ ಬಂದಿದ್ದಾರೆ. ತಾವೆಲ್ಲರೂ ಸಹಕಾರ ಕೊಟ್ಟು ಈ ಒಂದು ರೋಗವನ್ನ ನಿರೋಧ ಈ ರೋಗ ನಿರೋಧಕವನ್ನ ಮಾಡ್ಲಿಕ್ಕೆ ತಮ್ಮೆಲ್ಲರ ಒಂದು ಸಹಕಾರದಿಂದ ಈ ಒಂದು ದಿನ ಮುಂದೆ ಎಲ್ಲ ಶೇಕಡ ನೂರಕ್ಕೆ ನೂರು ಹಾಕುವಂತ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರ ಮಾಡಿ ಇದನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು, ಯಾಕಂದ್ರೆ ರೈತರಿಗೆ ಅನುಕೂಲ ಆಗುವಂತದ್ದು. ರೈತರು ಚೆನ್ನಾಗಿದ್ರೆ ರಾಜ್ಯ ದೇಶ ಎಲ್ಲರೂ ಚೆನ್ನಾಗಿರುತ್ತೆ. ಈಗ ಹೇಳ್ಬೇಕಂದ್ರೆ ಇವತ್ತಿನ ದಿನ ಹೈನುಗಾರಿಕೆಯಲ್ಲೇನೆ ನಮ್ಮ ಎಲ್ಲ ರೈತರು ಅಷ್ಟೋ ಇಷ್ಟು ಜೀವನ ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಉಳಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ತಮ್ಮೆಲ್ಲರ ಒಂದು ಆದ್ಯತೆ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದನ್ನ ಯಶಸ್ವಿ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನ್ ನಾವು ಮಾತನ್ನ ಮಾಡಲು ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.